Happy journey. Thank you. ಇಲ್ಲೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಲಗೇಜ್ ಚೆಕ್ ಇನ್ ಮಾಡಿಸ್ತಾ ಇದೀವಿ ನಾವು. ಈಗ ಡೈರೆಕ್ಟಾಗಿ ನಾವು ಫ್ಲೈಟ್ ಒಳಗೆ ಹೋಗ್ತಾ ಇದ್ದೀವಿ.
9900.
First flight experience actually ತುಂಬಾ ಚೆನ್ನಾಗಿತ್ತು. ತುಂಬ.
Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಾಗೆ ಟ್ರಿಪ್ ಹೊರಟಿದ್ದೀವಿ ನಾವು. ಯಾರ್ಯಾರು ಹೋಗ್ತಾ ಇದ್ದೀವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಎಲ್ಲ ನಿಮಗೆ ಈ ವಿಡಿಯೋ ನೋಡಿ ಕೊನೆಯವರೆಗೂ ಗೊತ್ತಾಗುತ್ತೆ. ಸೊ ನಾನು ಈ ಸಲನೂ ನಮ್ಮ ಚೆರಿನ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ನೋಡಿ, ನಮ್ಮ ಚೆರಿ ನನಗೆ ಎಷ್ಟು ಹೆಲ್ಪ್ ಮಾಡಿಕೊಡ್ತಾನೆ ಅಂತ. ನನ್ನ ಲಗೇಜೆಲ್ಲ ಇಟ್ಕೊಬರೋಕೆ ಅವನೇ ಹೆಲ್ಪ್ ಮಾಡಿಕೊಟ್ಟ. ಆ್ಯಂಡ್ ಈ ಟ್ರಿಪ್ಪಲ್ಲಿ ನಾನು, ಅಮ್ಮ, ಗುರು, ನಮ್ಮ ದೊಡ್ಡಮ್ಮ 4 ಜನ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಮೈಸೂರಿಂದ ಬ್ಯಾಂಗ್ಳೂರ್ ತನಕ ಕಾರಲ್ಲಿ ಹೋಗ್ತೀವಿ, ಆಮೇಲೆ ನಾವು ಫ್ಲೈಟಲ್ಲಿ ಹೋಗ್ತಾ ಇದ್ದೀವಿ.
ಕೂತ ಕೊಡು ಆಯ್ತು Chini, very bad. Happy journey. Thank you. Love you papa. ಯಾಕೆ? ಬಾಯ್ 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 ಕಂದು.
Bye, Mama.
ಸರಿ, ಹೋಗಿದ್ದು ಬರ್ತೀರಮ್ಮ.
Bye.
Bye Cherry, love you.
Bye
Putta Putta, bye. Okay Cherry, ಸಿಗೋಣ, ನಾಳೆ ಬರ್ತೀನಿ ನಾನು.
ಚಿನ್ನಿ.
ಬಾಯ್. ಇಳಿ.
Caro.
Actually ಚೆರಿನ್ ಬಿಟ್ಟು ಹೋಗೋಕ್ಕೆ ತುಂಬ ಬೇಜಾರಾಗ್ತಿತ್ತು. ಬಟ್ ಏನು ಮಾಡೋದು, ನಾವು ಹೋಗೋ ಪ್ಲೇಸಸಲ್ಲೆಲ್ಲ ತುಂಬ ಬಿಸಿಲಿರುತ್ತೆ, ಇಲ್ಲ ಚಳಿ ಇರುತ್ತೆ, ಮತ್ತು ನೀರು ಅಡ್ಜಸ್ಟ್ ಆಗಲ್ಲ, ಮಕ್ಕಳು ಬೇಗ ಹುಷಾರು ತಪ್ತಾರೆ. ಅದಕ್ಕೆ ಮತ್ತು ನಮಗೂ ಕಂಫರ್ಟಬಲ್ ಆಗಿ ಇರೋಕ್ಕಾಗಲ್ಲ. ಅದಕ್ಕೆ ನಾನು ಚೆರಿನ ಸಾಮಾನ್ಯ ಬಿಟ್ಬಿಟ್ಟು ಹೋಗ್ತೀನಿ. ಗೋವಾ ಒಂದು ಕಡೆಗಷ್ಟೇ ಕರ್ಕೊಂಡು ಹೋಗಿದ್ದಿದ್ದು.
ಎಸ್, ನಾವು ಬೆಳಗ್ಗೆ 8 ಗಂಟೆಗೆ ಹೊರಡೋಣ ಅಂತ ಹೇಳಿದ್ದ ಗುರು, ಬಟ್ ಹೊರಟಾಗ 8:30 ಆಗಿತ್ತು. ಆ್ಯಂಡ್ ಈಗ 10:30 ಬ್ಯಾಂಗ್ಳೂರ್ ರೀಚ್ ಆಗಿದ್ದೀವಿ. 8ನೇ ಮೈಲಿಲಿ ಹೋಗ್ತಾ ಇದ್ದೀವಿ. ನಮ್ಮ ದಿವ್ಯನ್ ಮನೆ, ನನ್ನ ಕಸಿನ್ ಮನೆ ಇಲ್ಲೇ ಇರೋದು. ಸೊ ಅದನ್ನ ನೆನ್ಸ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದೀವಿ. ಬಟ್ ಟೈಮ್ ಇಲ್ಲ, ಟೈಮ್ ಇದ್ದಿದ್ರೆ ಒಂದು ವಿಸಿಟ್ ಕೊಡ್ಬೋದಿತ್ತು. ಆ್ಯಂಡ್ ಹೋಗ್ತಾ ಇದೀವಿ. ನಿನ್ನೆ ಹೇರ್ ಕಟ್ ಮಾಡಿಸ್ದೆ, ನಾನು ಹೇರ್ ಕಟ್ ವೀಡಿಯೋ ಹಾಕಿದ್ದೀನಿ. ಇನ್ ಕೇಸ್ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಚೆಕ್ ಮಾಡಿ. ಆ್ಯಂಡ್ ಮಾಡಿಸಿದ ದಿನ ತುಂಬ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ನೆಕ್ಸ್ಟ್ ಡೇ ನೋಡಿ ಮತ್ತೆ ಅದೇ ಥರ ಆಗಿದೆ. ಹೇರ್ ಸೆಟ್ ಎಲ್ಲ ಮಾಡಿಲ್ಲ ಅಂದರೆ ಚೆನ್ನಾಗಿ ಕಾಣಲ್ಲ. ನನಗೆ ಟೈಮ್ ಇರಲಿಲ್ಲ, ಅದಕ್ಕೆ ಹೇರ್ ಸೆಟ್ ಏನು ಮಾಡ್ಕೊಳ್ಳಿಲ್ಲ, ಸ್ಟ್ರೈಟ್ನಿಂಗ್ ಏನು ಮಾಡೋಕ್ಕಾಗಿಲ್ಲ. ನಾಳೆ ಮಾಡ್ಕೊಳ್ತೀನಿ. ಆ್ಯಂಡ್ ಹೇಗೆ ಕಾಣ್ತಿದೆ ನನ್ನ ಹೇರ್ ಸ್ಟೈಲ್?
ಹೋಗ್ತಾ ಆನ್ the way ಒಂದು ಫ್ಲೈಟ್ ಹೋಗ್ತಾ ಇತ್ತು, ಅದನ್ನ ನೋಡಿ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ಫಸ್ಟ್ ಟೈಮ್ ಲೈಫಲ್ಲಿ ಫ್ಲೈಟ್ ಹತ್ತೋದಿದೆಯಲ್ಲ, ಅದೊಂಥರ ಬೇರೆಯೇ ಎಕ್ಸ್ಪೀರಿಯನ್ಸ್. ಆ್ಯಕ್ಚುಲಿ ಇದೊಂಥರ ಕಾಮನ್ ಅನಿಸುತ್ತೆ ಎಲ್ಲರಿಗೂ, ಬಟ್ ಫಸ್ಟ್ ಎಕ್ಸ್ಪೀರಿಯನ್ಸ್ ಮಾಡುವಾಗ ಯಾವುದೇ ಆದರೂ, ಯಾವುದೇ ಸಣ್ಣ ವಿಷಯ ಆಗಲಿ ದೊಡ್ಡದ ವಿಷಯ ಆಗಲಿ ತುಂಬಾ ಖುಷಿ ಕೊಡುತ್ತೆ. ಅದೇ ರೀತಿ ನನಗೆ ಫ್ಲೈಟಲ್ಲಿ ಹೋಗೋದು ತುಂಬ ಆಸೆ ಇತ್ತು. ಸೊ ಅದು ಇವತ್ತು ನೆರವೇರ್ತಿದೆಯಲ್ಲ, ಸೊ ನನಗಂತೂ ತುಂಬಾ ಖುಷಿ ಇದೆ ಆ್ಯಂಡ್ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಆ್ಯಕ್ಚುಲಿ ಏರ್ಪೋರ್ಟಿಗೆ ನಾನು ಹೋಗಿದ್ದೀನಿ. ಫಸ್ಟ್ ಟೈಮ್ ಒಂದ್ಸತಿ ಗುರು ಜೊತೆನೇ ಹೋಗಿದ್ದೆ. ಗುರು ಆಫೀಸ್ ಕಡೆಯಿಂದ ಕರ್ಕೊಂಡೋಗಿದ್ದ. ಆಗ ಕಾರ್ಗೋಗೆ ಹೋಗಿದ್ವಿ ನಾವು. ಒಂದು ಆಫೀಸಿಂದ ವಿಸಿಟ್ ಇತ್ತು. ಆಗ ಅಲ್ಲೆಲ್ಲ ಕಾರ್ಗೋಲಿ ಏನೇನಿದೆ ಎಲ್ಲನೂ ತೋರಿಸಿದ್ದ, ತುಂಬಾ ಚೆನ್ನಾಗಿತ್ತು. ಏರ್ಪೋರ್ಟಿಗೆ ಬರುವಾಗ ಇದೊಂದು ಸ್ಟ್ಯಾಚ್ಯೂ ಸಿಗುತ್ತೆ, ಕೆಂಪೇಗೌಡರು ಸ್ಟ್ಯಾಚ್ಯೂ, ತುಂಬ ದೊಡ್ಡದಾಗಿದೆ. ಆ್ಯಂಡ್ ಬರುವಾಗ ನಮಗೇನು ಟ್ರಾಫಿಕ್ ಜಾಸ್ತಿ ಇರಲಿಲ್ಲ, ಸೊ ನಾವು ಬೇಗನೆ ಬಂದು ರೀಚ್ ಆದ್ವಿ.
ಎಸ್, ನಾವು ಏರ್ಪೋರ್ಟ್ ಬಂದ್ವಿ. ಇದು ಟರ್ಮಿನಲ್ 1. ಆ್ಯಕ್ಚುಲಿ ಟರ್ಮಿನಲ್ 2 ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತು. ನಮ್ಮ ಫ್ಲೈಟ್ ಇರೋದು ಟರ್ಮಿನಲ್ 1 ಇಂದ. ಸೊ ಬಂದಿದ್ದೀವಿ. ಈಗ ಕಾರ್ನ ಪಾರ್ಕ್ ಮಾಡಿ ಬರಬೇಕು. ಸೊ ಬನ್ನಿ ಹೋಗೋಣ. ಎಸ್, ನಾವು ಏರ್ಪೋರ್ಟ್ ರೀಚ್ ಆದ್ವಿ. ಆ್ಯಂಡ್ ಪಾರ್ಕಿಂಗಲ್ಲಿ ಕಾರ್ ಪಾರ್ಕ್ ಮಾಡಿ ಈಗ ನಡ್ಕೊಂಡು ಹೋಗಬೇಕು. ಆ್ಯಂಡ್ ಅಲ್ಲಿ ತನಕ ನಡಿಬೇಕು ನಾವೀಗ. ತುಂಬ ಬಿಸಿಲಿದೆ ಆ್ಯಂಡ್ ನಮಗೆ ನೆರಳಲ್ಲಿ ಪಾರ್ಕಿಂಗ್ ಸಿಕ್ತು.
ಆ್ಯಕ್ಚುಲಿ ನಾವು ಹೋಗ್ತಾ ಇರೋದು 5 days trip. So 5 days ನಮ್ಮ ಕಾರ್ ಇದೇ ಪಾರ್ಕಿಂಗಲ್ಲಿ ನಿಂತಿರುತ್ತೆ. ಪಾರ್ಕಿಂಗಿಂದ ಏರ್ಪೋರ್ಟ್ ಸ್ವಲ್ಪ ದೂರನೇ ಆಗುತ್ತೆ. ಸೊ ನಾವು ತಳ್ಕೊಂಡು ಲಗೇಜ್ ಎಳ್ಕೊಂಡು ಹೋಗೋಕ್ಕಾಗಲ್ವಲ್ಲ, ಒಂದು ಟ್ರಾಲಿಗೆ ಎಲ್ಲ ಲಗೇಜು ಹಾಕ್ಕೊಂಡಿದ್ದೀವಿ. ಸೊ ಈಗ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಇಲ್ಲೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಗಿಡಗಳು ಹಾಕಿದ್ದಾರೆ.
ನಾವು ಆ್ಯಕ್ಚುಲಿ ಬಸ್ಸಿಗೆ ಬರೋಣ ಅಂದ್ಕೊಂಡ್ವಿ. ಆಮೇಲೆ ಅನಿಸ್ತು ಒಬ್ರಿಗೆ 800 ರುಪೀಸು ಫ್ಲೈ ಬಸ್ಸು. ಸೊ ನಾವು 4 ಜನ ಇರೋದ್ರಿಂದ ಅಪ್ ಆ್ಯಂಡ್ ಡೌನು ತುಂಬ ಜಾಸ್ತಿ ಆಗುತ್ತೆ. ಅದ್ರ ಬದಲು ಕಾರಲ್ಲಿ ಬರ್ಬೋದು, ನಮ್ಮ ಟೈಮಿಗೆ ನಾವು ರೀಚ್ ಆಗ್ಬೋದು ಅಂದ್ಕೊಂಡು ನಾವು ಕಾರಲ್ಲೇ ಬಂದ್ವಿ.
ನಾವು ಫ್ಲೈ ಬಸ್ಸಲ್ಲಿ ಬಂದಿದ್ರೆ ಇಲ್ಲಿ ಸ್ಟಾಪ್ ಮಾಡ್ತಿದ್ರು. ಸೊ ಇಲ್ಲಿಂದ ಇಲ್ಲೇ ಏರ್ಪೋರ್ಟ್. ಸೊ ನಾವು ಕಾರಲ್ಲಿ ಬಂದಿರೋದ್ರಿಂದ ಕಾರಲ್ಲಿ ಪಾರ್ಕ್ ಮಾಡಿ ವಾಕ್ ಮಾಡ್ಕೊಂಡು ಹೋಗ್ತಾ ಇದೀವಿ.
ಆ್ಯಂಡ್ ಇಲ್ಲಿ ಡಿಸ್ಪ್ಲೇ ಕಾಣ್ತಿದೆಯಲ್ಲ, ಇಲ್ಲಿ ಫ್ಲೈಟ್ಸ್ ಡೀಟೇಲ್ಸ್ ಎಲ್ಲ ಇರುತ್ತೆ. ಆ್ಯಂಡ್ ಎಷ್ಟು ಗಂಟೆಗೆ ಡಿಪಾರ್ಚರ್ ಆಗುತ್ತೆ, ಎಷ್ಟು ಗಂಟೆಗೆ ಅದು ರೀಚ್ ಆಗುತ್ತೆ, ಎಲ್ಲಾದರೂ ಟೈಮಿಂಗ್ಸು ವಿತ್ ಅದು ಯಾವ ಪ್ಲೇಸಿಗೆ ಹೋಗ್ತಾರೆ ಎಲ್ಲನೂ ಹಾಕಿರುತ್ತೆ, ಯಾವ ಏರ್ವೇಸ್ ಎಲ್ಲ ಇರುತ್ತೆ. ಸೊ ನಮ್ದು ಯಾವುದು ಅಂತ ನಾವು ನೋಡ್ತಾ ಇದ್ವಿ. ಆ್ಯಂಡ್ ಇನ್ ಕೇಸ್ ಡಿಲೇ ಆಗುತ್ತೆ ಅಂದ್ರೂ ಅಲ್ಲೇ ಶೋ ಆಗುತ್ತೆ. ಸೊ ನಾವು ನೋಡಿಕೊಂಡು ನಮ್ಮ ಫ್ಲೈಟ್ನ ಈಗ ನಾವು ಚೆಕ್ ಇನ್ ಆದ್ವಿ.
ಎಸ್, ನಾವೀಗ ಏರ್ಪೋರ್ಟ್ ಒಳಗೆ ಎಂಟರ್ ಆದ್ವಿ. ID proof ಎಲ್ಲ ತೋರಿಸಿ ಈಗ ವೆಯ್ಟ್ ಮಾಡಬೇಕು ಸ್ವಲ್ಪ ಹೊತ್ತು.
ನಾವೀಗ ಲಗೇಜ್ ಹಾಕೋಣ ಅಂತ ಹೋಗ್ತಾ ಇದ್ದೀವಿ. ನಾವು ಯಾವ ಏರ್ವೇಸಲ್ಲಿ ಬುಕ್ ಮಾಡಿದ್ದೀವಿ ಫಸ್ಟ್ ನೋಡ್ಕೋಬೇಕು, ಅಲ್ಲಿಗೆ ಹೋಗಿ ಲಗೇಜ್ ಹಾಕಬೇಕಾಗುತ್ತೆ. ಆ್ಯಂಡ್ ಗುರು ವೆಬ್ ಚೆಕ್ ಇನ್ ಮಾಡಿದ್ದ, ಹಂಗಾಗಿ ಫಾಸ್ಟಾಗಿ ಒಳಗೆ ಬಂದ್ವಿ. In case web check in ಮಾಡಿಲ್ಲ ಅಂದರೆ ಫ್ರಂಟಲ್ಲಿ ಚೆಕ್ ಇನ್ ಮಾಡಿಸಿ ಆಮೇಲೆ ಬರಬೇಕು, ತುಂಬಾ ಕ್ಯೂ ಇರುತ್ತಂತೆ. ಆ್ಯಂಡ್ ಈಗ ಲಗೇಜ್ ಹಾಕಬೇಕು. 15 kg ನಮ್ಮದು ಲಗೇಜ್ ಕೆಪಾಸಿಟಿ ಇತ್ತು ಆ್ಯಂಡ್ 7 kg cabin ಇದ್ದಿದ್ದು. ಸೊ ಈಗ ಲಗೇಜ್ ಹಾಕ್ತಾ ಇದ್ದೀವಿ. ನಾವೇನು ಜಾಸ್ತಿ ತಂದಿರಲಿಲ್ಲ, ಯಾಕೆಂದರೆ ಅಲ್ಲಿ ಏನಾದರೂ ಶಾಪಿಂಗ್ ಮಾಡಿದ್ರೆ ಮತ್ತೆ ವೆಯ್ಟ್ ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಡಿಮೆನೇ ತೊಗೊಬಂದಿದ್ವಿ. ಆ್ಯಂಡ್ ಇಲ್ಲಿ ಈಗ ಬೋರ್ಡಿಂಗ್ ಪಾಸ್ ಕೊಡ್ತಾರೆ ಅವರು. ನನಗೂ ಫಸ್ಟ್ ಟೈಮ್ ಅಲ್ವಾ, ನಾನು ಎಲ್ಲನೂ ಈಗ ನೋಡ್ಕೊಳ್ತಾ ಇದ್ದೀನಿ.
ಲಗೇಜ್ ಚೆಕಿಂಗ್ ಮಾಡಿಸ್ತಾ ಇದೀವಿ ನಾವೀಗ. ವೆಯ್ಟ್ ನೋಡಿ, ಆ್ಯಕ್ಚುಲಿ 15 kg ಇರೋದು. ಸೊ 10 ಕಿಲೋ ಇದೆ ನನ್ನ ಸೂಟ್ ಕೇಸ್. ಲಗೇಜ್ ಎಲ್ಲ ಹಾಕಾಯ್ತು. ಈಗ ಸೆಕ್ಯೂರಿಟಿ ಚೆಕ್ಕಿಗೆ ಹೋಗ್ತಾ ಇದೀವಿ ನಾವು.
ನಮಗೆ ಫ್ಲೈಟ್ ಇರೋದು 2:45ಗೆ ಆ್ಯಂಡ್ ನಮಗೆ ಬೋರ್ಡಿಂಗ್ ಸ್ಟಾರ್ಟ್ ಆಗೋದು 2 ಓ ಕ್ಲಾಕಿಗೆ. ಸೊ ಅದಕ್ಕೆ ಬೇಗನೆ ಹೋದ್ವಿ. 12:15 ಆಗಿದೆ. ಈಗ ನಾವು ಸೆಕ್ಯೂರಿಟಿ ಚೆಕ್ಕಿಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಸೆಕ್ಯೂರಿಟಿ ಚೆಕ್ಕಲ್ಲಿ ನಾವು ಏನೇನು ಕ್ಯಾರಿ ಮಾಡಿದ್ದೀವಿ, ಹ್ಯಾಂಡ್ ಬ್ಯಾಗ್ಸು ಮತ್ತು ಮೊಬೈಲು, ಚಾರ್ಜರ್ ಎಲ್ಲನೂ ಒಂದು ಬ್ಯಾಸ್ಕೆಟ್ಗೆ ಹಾಕಬೇಕು. ಅದಾದಮೇಲೆ ನಮ್ಮನ್ನ ಚೆಕ್ ಮಾಡ್ತಾರೆ ಫುಲ್ಲು, ಆಮೇಲೆ ಒಳಗಡೆ ಬಿಡ್ತಾರೆ ಅಷ್ಟೇ.
ಸೆಕ್ಯೂರಿಟಿ ಚೆಕ್ ಎಲ್ಲ ಆಯಿತು. ಈಗ ನಾವು ಒಳಗೆ ಬಂದ್ವಿ. ಲಾಂಜ್ ಆಕ್ಸೆಸ್ ಹೋಗೋಣ ಅಂದ್ಕೊಂಡಿದ್ದೀವಿ, ನೋಡೋಣ ಸಿಗುತ್ತಾ ಲಾಂಜ್ ಆಕ್ಸೆಸ್ ನಮ್ಮ ಕಾರ್ಡ್ಗೆ. ಆ್ಯಕ್ಚುಲಿ ಗುರು ಕಾರ್ಡ್ಗಿದೆ, ನನ್ನ ಕಾರ್ಡಿಗೆ ಚೆಕ್ ಮಾಡಿಸ್ಬೇಕು. ಈಗ ಹೋಗೋಣ ಬನ್ನಿ. ನಮ್ಮ ಗುರುಗೆ ಯಾರೋ ಕುಶಾಲನಗರ್ ಅವ್ರು ಸಿಕ್ಕಿದ್ದಾರೆ ನೋಡಿ. ಆ್ಯಂಡ್ ಅಲ್ಲಿ ನಮ್ಮ ಸ್ಕೂಲ್ ಟೀಚರ್ ಅವರು ಅಲ್ಲಿ ಬಂದಿದ್ದಾರೆ ನೋಡಿ. ಅವರು ಅಷ್ಟೇ ಎಲ್ಲೋ ಹೋಗ್ತಾ ಇದ್ದಾರೆ ಅನ್ಸುತ್ತೆ. ಆ್ಯಂಡ್ ಮಾತಾಡ್ಸ್ತೀನಿ ಹೋಗಿ ಅವ್ರನ್ನ.
ಗುರು ಮಾತಾಡ್ಸಿದ್ನಲ್ಲ, ಅವರು 18 ಜನ ಬಂದಿದ್ದಾರಂತೆ, ಎಲ್ಲ ಕುಶಾಲನಗರದವರೇ. ನಮ್ಮ ಟೀಚರ್ ಹೇಳಿದ್ನಲ್ಲ, ಅವರು ಅವ್ರ ಹಸ್ಬೆಂಡ್ ಎಲ್ಲರೂ. ಅವ್ರು 18 ಜನ ನಾವು ಯಾವ ಪ್ಲೇಸ್ಗೆ ಹೋಗ್ತಿದ್ದೀವಿ ಅದೇ ಪ್ಲೇಸ್ಗೆ ಅವರು ನಾವು ಹೋಗ್ತಿರೋ ಫ್ಲೈಟ್ಗೆ ಬರ್ತಾ ಇದ್ದಾರೆ. ಸೊ ನಮಗೂ ಕೇಳಿ ಖುಷಿ ಆಯ್ತಲ್ಲಿ. ಆ್ಯಂಡ್ ಈಗ ಫ್ಲೈಟ್ಸ್ ನೋಡ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಹತ್ತಿರದಿಂದ ಇದೇ ಫಸ್ಟ್ ಫ್ಲೈಟ್ ನೋಡ್ತಾ ಇರೋದು. ನಾನು, ಅಮ್ಮ, ನಮ್ಮ ಅಕ್ಕ, ನಮ್ಮ ದೊಡ್ಡಮ್ಮ, 3 ಜನ. ನಮ್ಮ ದೊಡ್ಡಮ್ಮನ ನಾವು ಅಕ್ಕ ಅಂತ ಕರೆಯೋದು. ಆ್ಯಂಡ್ ಫ್ಲೈಟ್ಸ್ ಎಲ್ಲ ದೂರದಿಂದ ಪುಟಾಣಿ ಕಾಣುತ್ತೆ.
ನಿಂತಿದೆ ನೋಡಿ.
ಆ್ಯಂಡ್ ಇಲ್ಲಿ ಎಷ್ಟು ದೊಡ್ಡದು ಆ್ಯಂಡ್ ಎಷ್ಟೊಂದು ಫ್ಲೈಟ್ಸ್ ನಿಂತಿತ್ತು ಗೊತ್ತಾ.
ಅದ್ಯಾವ್ದು ಗೋ ಏರಾ, ಗೋ ಏರ್
ಇಷ್ಟು ಫ್ಲೈಟ್ಸು ಒಂದೇ ಸತಿ ಇವತ್ತೇ ನೋಡ್ತಾ ಇರೋದು ನಾವು. ಸೊ ಎಲ್ಲನೂ ನಮ್ಮ ಗುರು ಎಕ್ಸ್ಪ್ಲೈನ್ ಮಾಡ್ತಿದ್ದ ಹೆಂಗೆ ಹೋಗುತ್ತೆ ಏನು ಅಂತ.
ಇಂಡಿಗೋ. ನಾವು ಹೋಗ್ತಿರೋದು ಆಕಾಶ ಏರ್ಲೈನ್ಸ್.
ಇದೇ ನೋಡಿ ನಮ್ಮ ಬೋರ್ಡಿಂಗ್ ಪಾಸು. ನಾವು ಬೋರ್ಡಿಂಗ್ ಸ್ಟಾರ್ಟ್ ಆಯಿತು, ಲೈನಲ್ಲಿ ನಿಂತಿದ್ದೀವಿ. ಆ್ಯಂಡ್ ಬೋರ್ಡಿಂಗ್ ಪಾಸಲ್ಲೇ ನಮ್ಮದು ಸೀಟ್ ನಂಬರು ಮತ್ತು ಯಾವ ಝೋನಲ್ಲಿ ಎಂಟ್ರಿ ಆಗಬೇಕು ಎಲ್ಲ ಅದರಲ್ಲೇ ಡೀಟೇಲ್ಸ್ ಇರುತ್ತೆ. ಸೊ ನೋಡಿಕೊಂಡು ನಾವೀಗ ಅಲ್ಲಿ ಚೆಕ್ ಇನ್ ಮಾಡಿಸಿ ಒಳಗೆ ಹೋಗ್ತಾ ಇದ್ದೀವಿ.
ಈಗ ಡೈರೆಕ್ಟಾಗಿ ನಾವು ಫ್ಲೈಟ್ ಒಳಗೆ ಹೋಗ್ತಾ ಇದ್ದೀವಿ.
ನನಗೆ ವಿಂಡೋ ಸೀಟ್ ಸಿಕ್ಕಿತ್ತು. ಸೊ ನಾನು ವಿಂಡೋ ಸೀಟಲ್ಲಿ ಕೂತಿದ್ದೀನಿ. ಆ್ಯಂಡ್ ನನ್ನ ಮುಂದೆ ಸೀಟಲ್ಲಿ ಅಮ್ಮ, ಗುರು ಮತ್ತು ಅಕ್ಕ ಕೂತಿದ್ದಾರೆ. ಆ್ಯಂಡ್ ನನ್ನ ಪಕ್ಕ ಯಾರೋ ಅನ್ನೋನ್ ಪರ್ಸನ್ ಕೂತಿದ್ರು. ಸೊ ನೋಡಿ ಎಲ್ಲರೂ ಜನ ಬರ್ತಾ ಇದ್ದಾರೆ.
ನಮ್ಮ ಸೀಟ್ ಮುಂದೆನೇ ಈ ರೀತಿ ಒಂದು ಇನ್ಸ್ಟ್ರಕ್ಷನ್ಸ್ ಇಟ್ಟಿರ್ತಾರೆ, ಮತ್ತು ಇನ್ನೊಂದು ಮೆನು ಇಟ್ಟಿರ್ತಾರೆ. ನಾವು ಫುಡ್ ಏನಾದರೂ ಆರ್ಡ್ರ್ ಮಾಡಬೇಕು ಅಂದರೆ. ಅದು ಬಿಟ್ಟರೆ ಇನ್ನೊಂದು ವಾಮಿಟ್ ಗಿಮಿಟ್ ಬಂದರೆ ಒಂದು ಕವರ್ ಇಟ್ಟಿರ್ತಾರೆ ಅಷ್ಟೇ. ಸೊ ಅದನ್ನ ನೋಡ್ತಾ ಇದ್ದೆ, ಇನ್ಸ್ಟ್ರಕ್ಷನ್ಸ್ ಏನೇನು ಬರ್ದಿದ್ದಾರೆ ಅಂತ, ಇನ್ ಕೇಸ್ ಎಮರ್ಜೆನ್ಸಿಯಲ್ಲಿ ಏನೇನು ಮಾಡಬೇಕು ಎಲ್ಲ ಅದರಲ್ಲಿತ್ತು. ನಮ್ಮ ಫ್ಲೈಟ್ ಈಗ ಹೊರಡ್ತಾ ಇದೆ. ಸೊ ಟೇಕ್ ಆಫ್ ಆಗುತ್ತೆ ನೆಕ್ಸ್ಟು. ನಾನು ಹೆಂಗೆ ಹೋಗುತ್ತೆ ಏನು ಎಲ್ಲನೂ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ನನ್ನ ಪಕ್ಕ ಕೂತಿರೋರಂತೂ ನನ್ನೇ ನೋಡ್ತಾಯಿದ್ರು, ಇವಳು ಏನು ಹಿಂಗೆ ಇಷ್ಟೊಂದು ವೀಡಿಯೋ ಮಾಡ್ಕೋತಾಳೆ ಅಂತ. ಆ್ಯಂಡ್ ನಮ್ಮ ಮುಂದೆನೇ ನಮ್ಮಮ್ಮ ಕೂತಿದ್ರಿಂದ ನಮ್ಮಮ್ಮನೂ ನೋಡಿ ಅವ್ರಿಗೊಂಥರ ಭಯ, ಫಸ್ಟ್ ಟೈಮ್ ಅಲ್ವಾ, ಅವ್ರಿಗೂ ಸಖತ್ ಭಯ.
हो सकता है। कैबिन में अंधेरे होने की स्थिति में एग्जिट पाथ लाइट्स आपको निकटतम द्वार तक पहुंचने में मदद करेगी। आपातकालीन स्थिति में अपने सामान की परवाह ना करें और सबकी सुरक्षा को ध्यान में।
ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ರಲ್ಲ ಏರ್ ಹೋಸ್ಟೆಸ್, ಅದನ್ನ ಕೇಳಿಸ್ಕೊತಾ ಇದ್ದೆ. ಅದು ಕೇಳುವಾಗ ಒಂಥರ ಭಯ ಆಯ್ತಿತ್ತು, ಯಾಕೆಂದರೆ ಅವರು ಇನ್ ಕೇಸ್ ಎಮರ್ಜೆನ್ಸಿ ಟೈಮಲ್ಲಿ ಏನು ಮಾಡಬೇಕು ಅಂತ ಹೇಳ್ತಾಯಿದ್ರು. ಮತ್ತು ಬ್ರೀತಿಂಗ್ ಪ್ರಾಬ್ಲಮ್ ಆದರೆ ಮಾಸ್ಕ್ ಹಾಕೋಬೇಕು ಅದೆಲ್ಲ ಹೇಳ್ತಾಯಿದ್ರು. ನಮ್ಮ ಫ್ಲೈಟು ರನ್ವೇಲಿ ಹೋಗುವಾಗ ಟರ್ಮಿನಲ್ 2 ಕಡೆಯಿಂದ ಹೋಗ್ತಾಯಿತ್ತು. ಟರ್ಮಿನಲ್ 2 ಅಲ್ಲಿ ಎಷ್ಟೊಂದು ಫ್ಲೈಟ್ಸ್ ನಿಂತಿದೆ ನೋಡಿ, ಎಲ್ಲ ಇಂಟರ್ನ್ಯಾಷನಲ್ ಫ್ಲೈಟ್ಸ್ಗಳು ತುಂಬ. ಸೊ ಎಲ್ಲನೂ ನೋಡ್ತಾ ಇದ್ದೆ. ನಾನು ಕೌಂಟ್ ಮಾಡ್ದಂಗೆ ಒಂದು 45+ ಫ್ಲೈಟ್ಸ್ಗಳು ನಿಂತಿತ್ತಲ್ಲಿ. ಆ್ಯಂಡ್ ಈಗ ರನ್ವೇಲಿ ಹೋಗ್ತಾ ಇದೆ. ಆ್ಯಂಡ್ ನಮ್ಮ ಫ್ಲೈಟ್ ಜೊತೆಗೆ ಹಿಂದೆನೇ ಇನ್ನೂ ಒಂದು ಫ್ಲೈಟು ಟೇಕ್ ಆಫ್ ಆಗೋಕ್ಕೆ ರೆಡಿಯಾಗಿತ್ತು. ಸೊ ಎಲ್ಲ ಒಟ್ಟಿಗೆ ಒಂದರಿಂದ ಒಂದು ಬರುತ್ತೆ, ಒಂದು ನಮ್ಮ ಫ್ಲೈಟ್ ಮುಂದೆ ಒಂದು ಟೇಕ್ ಆಫ್ ಆಯಿತು, ಒಂದು ಎರಡು ಲ್ಯಾಂಡ್ ಆಗ್ತಿತ್ತು. ಸೊ ಒಂದು ರೀತಿ ನನಗೆ ಬಸ್ಸಲ್ಲೂ ಈಗ ಬಸ್ಗಳೆಲ್ಲ ಒಂದು ಬಸ್ ಹೋದಂಗೆ ಇನ್ನೊಂದು ಬಸ್ ವೆಯ್ಟ್ ಮಾಡುತ್ತಲ್ಲ, ಸೊ ಅದೇ ಥರ ಫ್ಲೈಟಲ್ಲೂ ಎಷ್ಟೊಂದು ಫ್ಲೈಟ್ಸ್ ಹೋಗುತ್ತೆ. ಒಂದು ದಿನಕ್ಕೆ 5-5 ನಿಮಿಷಕ್ಕೆ ಒಂದೊಂದು ಫ್ಲೈಟ್ ಹೋಗುತ್ತೆ ಬೆಂಗಳೂರಲ್ಲಿ. ಅಷ್ಟು ದೊಡ್ಡದು ಏರ್ಪೋರ್ಟು ಮತ್ತು ಅಷ್ಟೊಂದು ಫ್ಲೈಟ್ಸ್ ಹೋಗುತ್ತೆ ಡೈಲಿ. ನಮ್ಮ ಫ್ಲೈಟ್ ಹಿಂದೆನೇ ಎರಡು ಫ್ಲೈಟ್ ನಿಂತಿದೆ ನೋಡಿ, ಒಂದು ಏರ್ ಏಷ್ಯಾ ನಿಂತಿದೆ, ಇನ್ನೊಂದು ಯಾವುದೋ ಇಂಟರ್ನ್ಯಾಷನಲ್ ಫ್ಲೈಟು. ಎರಡು ಫ್ಲೈಟು ಟೇಕ್ ಆಫ್ ಆಗೋಕ್ಕೆ ರೆಡಿಯಾಗಿ ವೆಯ್ಟ್ ಮಾಡ್ತಾಯಿತ್ತು. ಆ್ಯಂಡ್ ಈಗ ನಮ್ಮ ಫ್ಲೈಟು ಟೇಕ್ ಆಫ್ ಆಗೋಕ್ಕೆ ರೆಡಿಯಾಗಿದೆ. ಫ್ಲೈಟ್ ಟೇಕ್ ಆಫ್ ಆಗುವಾಗ ನಂಗೆ ಏನೂ ಅನಿಸ್ಲಿಲ್ಲ, ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯನ್ಸ್. ಆ್ಯಕ್ಚುಲಿ ನನಗನ್ಸಿದ್ದು ನಾವು ಜಾಯಿಂಟ್ ವೀಲಲ್ಲಿ ಕೂತಾಗ ಮೇಲೆ ಹೋಗುವಾಗ ಅನ್ಸುತ್ತಲ್ಲ, ಅದೇ ಥರ ಫೀಲ್ ಆಗುತ್ತಷ್ಟೇ. ಅದು ಬಿಟ್ಟರೆ ಎಲ್ಲ ಚೆನ್ನಾಗಿತ್ತು. ಆ್ಯಂಡ್ ಮೇಲಿಂದ ಕೆಳಗೆ ನೋಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಬ್ಯಾಂಗ್ಳೂರು ಸಿಟಿ ಎಲ್ಲ. ಸ್ವಲ್ಪ ಮೇಲೋದ್ಮೇಲೆ, ಮೋಡದ ಮೇಲೆ ಹೋದ್ಮೇಲೆ ಇನ್ನೇನು ವ್ಯೂ ಕಾಣಲ್ಲ, ಜಸ್ಟ್ ಒಳಗಡೆ ನೋಡಬೇಕು, ಒಳಗಡೆ ಎಲ್ಲ ಮಲಗಿರ್ತಾರೆ.
ಫೋನ್ ನೋಡೋಣ ಅಂದರೆ ನೆಟ್ವರ್ಕ್ ಇರಲ್ಲ ಮೇಲೆ ಬೇರೆ. ಸೊ ಹೊರಗಡೆ ನೋಡ್ಕೊಂಡು ಕೂತಿದ್ದೆ. ಆ್ಯಂಡ್ ಅಮ್ಮಂಗೆ ತುಂಬ ಭಯ ಆಗ್ಬಿಟ್ಟಿದೆ ಫಸ್ಟು ಟೇಕ್ ಆಫ್ ಆಗುವಾಗ. ಅದು ಬಿಟ್ಟರೆ ನಮ್ಮ ದೊಡ್ಡಮ್ಮ ಆರಾಮಾಗಿ ಕೂತಿದ್ರು. ನಂಗೆ ಆ್ಯಕ್ಚುಲಿ ಇಯರ್ ಬ್ಲಾಕ್ ಆಗಿಬಿಡ್ತು ಮೇಲೆ ಹೋಗ್ತಾ. ಸೊ ನಾನು ಬಿಸಿನೀರು ಇಸ್ಕೊಂಡು ಫಸ್ಟ್ ಕುಡಿದೆ, ಆಮೇಲೆ ಸ್ವಲ್ಪ ಸರಿ ಹೋಯಿತು. ನಾನು ಕಾಟನ್ ತೊಗೊಳೋದು ಮರ್ತ್ಕೊಬಿಟ್ಟೆ, ಅಮ್ಮನೂ ತಂದಿರಲಿಲ್ಲ, ಅಮ್ಮನೂ ಮರ್ತ್ಕೊಬಂದಿದ್ರು. ಸೊ ಬಿಸಿನೀರು ಕುಡಿದ್ಮೇಲೆ ಸರಿ ಹೋಯಿತು. ಈಗ ಅವ್ರದ್ದು ಮೆನ್ಯೂ ನೋಡ್ತಾ ಇದ್ದೀನಿ ಏನೇನಿದೆ ಅಂತ. ಎಲ್ಲ ರೆಡಿ ಟು ಈಟ್ ಫುಡ್ಗಳಿದ್ದಿದ್ದಲ್ಲಿ. ಆ್ಯಕ್ಚುಲಿ ನಾವು ಹೊರ್ಗಡೆನೇ ಊಟ ಮಾಡ್ಕೊಂಡು ಹೋದ್ವಿ. ಲಾಂಜ್ ಆ್ಯಕ್ಸಸ್ ಸಿಕ್ತು ನನ್ನ ಕಾರ್ಡ್ಗೆ. ಆ್ಯಕ್ಚುಲಿ ಗುರು ಕಾರ್ಡ್ಗಳೆಲ್ಲನೂ ಮನೇಲಿ ಬಿಟ್ಟು ಬಂದಿದ್ದ, ಒಂದೇ ಒಂದು ಕಾರ್ಡ್ ತಂದಿದ್ದ, ಅವ್ನ ಕಾರ್ಡಿಗೆ ಆ್ಯಕ್ಸಸ್ ಸಿಗಲಿಲ್ಲ. ನನ್ನ ಕಾರ್ಡ್ಗೆ ಲಾಂಜ್ ಆ್ಯಕ್ಸಸ್ ಇತ್ತು. ಬಟ್ ಅಮ್ಮ ಹೊಟ್ಟೆ ಹಸಿತಿದೆ ತುಂಬ ಅಂತ ಹೇಳಿದ್ರು ಅಂದ್ಬಿಟ್ಟು ನಮ್ಮಮ್ಮಂಗೆ ನನ್ನ ಕಾರ್ಡ್ ಆ್ಯಕ್ಸಸ್ಸಲ್ಲಿ ಕಳಿಸಿದ್ವಿ. ಸೊ ನಮ್ಮಮ್ಮ ಏನು ತಿಂದ್ರೋ ಏನೋ ಗೊತ್ತಿಲ್ಲ, ಜಾಸ್ತಿ ವಾಟರ್ಮೆಲನ್ ಫಸ್ಟೇ ತಿಂದಿದ್ದಾರೆ. ಸೊ ಏನೋ ಅವ್ರಿಗೆ ಆ ಥರ ಫುಡ್ಗಳೇನೂ ಹಿಡ್ಸಲ್ಲ. ಮತ್ತು ಸ್ವೀಟ್ಸ್ ಎಲ್ಲ ನಮ್ಮಮ್ಮ ತಿನ್ನೋದೇ ಇಲ್ಲ, ಸ್ವೀಟ್ಸು ಐಸ್ ಕ್ರೀಮ್ ಏನೂ ತಿಂದಿಲ್ಲ, ಹಾಗೆ ವಾಪಸ್ ಬಂದಿದ್ದರು. ಸೊ 1600 ರುಪೀಸ್ ಒಂದು ಫುಡ್ಗೆ. ಲಾಂಜ್ ಆಕ್ಸೆಸ್ ಕಾರ್ಡ್ ಇದ್ದರೆ 2 ರುಪೀಸ್ ಕಟ್ಟಾಗುತ್ತೆ. ಫ್ಲೈಟಲ್ಲಿ ಒಂದು ಟೀ ತೊಗೊಂಡೆ. ಟೀ ಮಾಮೂಲಿಯಾಗಿತ್ತು, ಯಾಕೆಂದರೆ ಅದು ರೆಡಿ ಟು ಮಿಕ್ಸ್ ಪೌಡರ್ ಇರುತ್ತಲ್ಲ, ಅದ್ರಲ್ಲಿ ಮಾಡಿದ್ದಿದ್ದು. ಸೊ ಕುಕ್ಕೀಸ್ ಎಲ್ಲ ನಾನೇ ತೊಗೊಂಡೋಗಿದ್ದೆ, ಬ್ಯಾಗಲ್ಲಿತ್ತು. ಸೊ ಕುಕ್ಕೀಸ್ ತಿನ್ಕೊಂಡು ಟೀ ಕುಡಿದೆ, ಚೆನ್ನಾಗಿತ್ತು. ನಾನೊಂದು, ನಮ್ಮ ದೊಡ್ಡಮ್ಮ ಒಂದು, ಇಬ್ಬರು ಕುಡಿದ್ವಿ. ಆ್ಯಂಡ್ ನೋಡಿ ವೆದರ್ ಹೋಗ್ತಾ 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 ಫುಲ್ಲು ವೆದರ್ ಚೇಂಜ್ ಆಯಿತು. ಅಲ್ಲೆಲ್ಲ ಮಳೆ ಮಳೆ, ಸಿಕ್ಕಾಬಟ್ಟೆ ಮಳೆ ಆಗ್ತಿದೆಯಂತೆ ಲಾಸ್ಟ್ ವೀಕೆಲ್ಲ. ಸೊ ಹಂಗಾಗಿ ಎಲ್ಲ ಕಡೆ ನೀರು ಬಂದಿದೆ. ಆ್ಯಂಡ್ ಎಷ್ಟು ಮೇಲ್ಗಡೆಯಿಂದ ಹೇಗೆ ಕಾಣ್ತಾ ಇದೆ ನೋಡಿ, ಎಲ್ಲ ಕಡೆ ಫ್ಲಡ್ ಅಂತೆ ಅಲ್ಲಿ. ಸೊ ನಮಗೆ ಭಯನೇ ಆಗಿತ್ತು, ನಾವು ಹೋಗ್ತಾ ಇರೋ ಪ್ಲೇಸಲ್ಲೂ ಮಳೆ ಇದ್ದರೆ ಏನಪ್ಪ ಮಾಡೋದು ಅಂತ. ಆ್ಯಂಡ್ ಇಲ್ಲಿ ಕಾಣ್ತಿದೆಯಲ್ಲ ನದಿ, ಇದು ಗಂಗಾ ರಿವರು. ಸೊ ಗಂಗೆ ಎಷ್ಟು ತುಂಬಿ ಹರಿತಾ ಇದ್ದಾಳೆ ನೋಡಿ. ತುಂಬ ಮಳೆ ಆಗಿರೋದ್ರಿಂದ ಫುಲ್ಲು ಎಲ್ಲ ಕಡೆ ನೀರು ಬಂದಿದೆ, ಎಲ್ಲ ಹೊಳೆನೂ ತುಂಬಿ ಹರಿತಾ ಇದೆ ಇಲ್ಲಿ. ಎಸ್, ಇಲ್ಲಿ ಕೆಳಗೆ ಕಾಣ್ತಿದೆಯಲ್ಲ ಈ ಸಿಟಿ ಬಂದು ವಾರಣಾಸಿ. ಸೊ ವಾರಣಾಸಿ ಎಷ್ಟು ದೊಡ್ಡದಾಗಿದೆ ನೋಡಿ. ನಾವು ವಾರಣಾಸಿ ಅಂತಿದ್ದಂಗೆ ತುಂಬ ಜನ ಗೊತ್ತಾಗಿರುತ್ತೆ ನಾನು ಯಾವ ಪ್ಲೇಸಿಗೆ ಬಂದಿದ್ದೀನಿ ಅಂತ. ಸೊ ವಾರಣಾಸಿಯಲ್ಲಿ ನಾವೀಗ ಇದ್ದೀವಿ. ಆ್ಯಂಡ್ ವಾರಣಾಸಿ ಏರ್ಪೋರ್ಟಿಗೆ ಇನ್ನು ಸ್ವಲ್ಪ ಹೊತ್ತಲ್ಲಿ ಹೋಗಿ ರೀಚ್ ಆಗ್ತೀವಿ. ಆ್ಯಂಡ್ ಗಂಗೆ ನೋಡಿ ಎಷ್ಟು ಚೆನ್ನಾಗಿ ಉಕ್ಕಿ ಹರಿತಾ ಇದ್ದಾಳೆ ಅಂತ. ಎಸ್, ನಾವು ಬಂದಿರೋದು ಕಾಶಿ ವಿಶ್ವನಾಥ ಟೆಂಪಲ್ಗೆ. ಸೊ ಈಗ ಕಾಶಿಗೆ ಹೋಗ್ತಾ ಇದ್ದೀವಿ ನಾವು. ಈಗ ಫ್ಲೈಟು ವಾರಣಾಸಿಯಲ್ಲಿ ಲ್ಯಾಂಡ್ ಆಗ್ತಾ ಇದೆ.
All customers traveling onwards on Akasa Air flights are requested to contact the ground staff on deplaning. Thank you for flying Akasa Air, India's leader in on-time performance. We are proud to uphold our commitment to consistently deliver a punctual and seamless travel experience.
S, ಇದು Lal Bahadur Shastri international airport Varanasi. So ಅಲ್ಲಿಗೆ ಬಂದು ರೀಚ್ ಆದ್ವಿ. ಆ್ಯಂಡ್ ಈಗ ಸ್ಟೆಪ್ ಇಳಿದು ಹೋಗ್ತಾ ಇದ್ದೀವಿ. ಇಲ್ಲಿಗೆ ಈಗ ಬಸ್ ಬರುತ್ತೆ, ಬಸ್ಸಲ್ಲಿ ನಾವು ಹತ್ಕೊಂಡು ಹೋಗ್ತೀವಿ. ಆ್ಯಂಡ್ ಈ ಏರ್ಪೋರ್ಟ್ ಏನು ತುಂಬ ದೊಡ್ಡದಲ್ಲ, ಪುಟ್ಟ ಏರ್ಪೋರ್ಟ್, ಬಟ್ ತುಂಬ ಚೆನ್ನಾಗಿದೆ ಏರ್ಪೋರ್ಟು ಒಂಥರ. ಇಲ್ಲಿಗೆ ಬಂದಮೇಲೆ ವೆದರ್ ಫುಲ್ಲು ಚೇಂಜ್. ಅಲ್ಲಿ ಫುಲ್ಲು ಬಿಸಿಲಲ್ಲಿದ್ವಿ, ಇಲ್ಲಿಗೆ ಬಂದಮೇಲೆ ಫುಲ್ ಒಂಥರ ಬಿಸಿಲಿಲ್ಲ, ಬಟ್ ತುಂಬ ಸೆಕೆ ಇತ್ತು ತಕ್ಷಣ ಬಂದಾಗ. ಆ್ಯಂಡ್ ವಾರಣಾಸಿ ಏರ್ಪೋರ್ಟ್ ಒಳಗೆ ಹೇಗಿದೆ ನೋಡಿ, ಫುಲ್ಲು ಎಲ್ಲ ಕಡೆ ಪೇಂಟಿಂಗ್ಸು, ಎಲ್ಲ ಕಡೆ ಕಾಶಿ ವಿಶ್ವನಾಥನ ಪೇಂಟಿಂಗ್ಸ್ ಇತ್ತು.
ಈಗ ನಾವು ನಮ್ಮ ಲಗೇಜ್ನ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಫ್ಲೈಟಲ್ಲೇ ಹೇಳಿರ್ತಾರೆ ಯಾವ ನಂಬರಲ್ಲಿ ಲಗೇಜ್ ಬರುತ್ತೆ ಅಂತ. ಸೊ ಅಲ್ಲಿ ಹೋಗಿ ಕಲೆಕ್ಟ್ ಮಾಡ್ಕೊಳ್ಳೋದಷ್ಟೇ ಇದು. ಕಾಶಿಯಲ್ಲಿ ಯಾವ್ಯಾವ ಪ್ಲೇಸಸ್ ಇದೆ ನೋಡಲಿಕ್ಕೆ ಆ್ಯಂಡ್ ಏನೇನು ಫೇಮಸ್ ಇದೆ ಎಲ್ಲಾನು ಇಲ್ಲಿ ದೊಡ್ಡದಾಗಿ ಪೋಸ್ಟರ್ಸ್ಗಳು ಹಾಕಿದ್ರು. ಆ್ಯಂಡ್ ಅದೆಲ್ಲ ತುಂಬ ಚೆನ್ನಾಗಿತ್ತು. ಪೇಂಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಲ್ಲೆಲ್ಲ.
ಎಸ್, ಎಕ್ಸಿಟ್ ಆಗ್ತಾ ಇದೀವಿ ನಾವು. ಗೊತ್ತಿಲ್ಲ. ದೇವಿರು, ಇಬ್ರದ್ದು ಫ್ಲೈಟ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಹೇಳು? ಏನ್ ಅನ್ಸ್ತು ಫ್ಲೈಟ್ ನಿಂಗೆ?
ಫೈನ್ ಆಯ್ತು.
ಚೆನ್ನಾಯ್ತಾ? ಮಾಮ್, ನಿಂಗೇನ್ ಅನ್ಸ್ತು ಫ್ಲೈಟ್ ಎಕ್ಸ್ಪೀರಿಯನ್ಸ್?
ಅಮ್ಮನೇ ಒಂದ್ ಸ್ವಲ್ಪ ಹೆದರಿದ್ಲು. ಅಮ್ಮ ಒಂದ್ ಸ್ವಲ್ಪ ಹೆದರಿದ್ಲು. ಭಯ ಆಯ್ತು.
ಹಾ, ಆಮೇಲೆ ಸರಿ ಹೋಯ್ತಾ?
ಆಮೇಲೆ ಸರಿ ಆಮೇಲೆ ನಾನು ಹೇಳ್ದೆ, ಹೆದರ್ಕೆ ಬೇಡ, ಧೈರ್ಯ ಕೂತ್ಕೋ ಅಂತ.
ಹಾ, ಅಕ್ಕ ತಂಗಿಗೆ ಬುದ್ಧಿ ಹೇಳಿರೋದು ನೋಡಿ. ಹಾ,
ಹ್ಮ್.
ಹಂಗಾರೆ ದೇವಿರಿಗೆ ಫುಲ್ ಚೆನ್ನಾಗಿತ್ತು.
ಹ್ಮ್.
ಫಸ್ಟ್ ಟೈಮ್ ಫ್ಲೈಟ್ ಎಕ್ಸ್ಪೀರಿಯನ್ಸ್ ಇಬ್ರಿಗೂ ತುಂಬಾ ಚೆನ್ನಾಗ್ ಅನ್ಸ್ತಾ?
ಅಮ್ಮ ನಡ್ಗೋದ್ಲು.
ಹಾ, ನಡಗ್ದಮ್ಮ?
ಹ್ಮ್. ಆಮೇಲೆ ಹೆದರ್ಬೇಡ, ನಾನು ಚೆನ್ನಾಗಿ ಧೈರ್ಯವಾಗಿರು.
ಏನಿಲ್ಲ, ಚೆನ್ನಾಗಿತ್ತು. ಎಸ್, ಎಷ್ಟು ಚೆನ್ನಾಗಿದೆ ನೋಡಿ. ನಾವು ಲಾಲ್ ಬಹದ್ದೂರ್ ಶಾಸ್ತ್ರಿ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಬಂದು ಇಳಿದ್ವಿ ವಾರಣಾಸಿಯಲ್ಲಿ. ಆ್ಯಂಡ್ ತುಂಬ ಹ್ಯೂಮಿಡಿಟಿ ಇದೆ ಇಲ್ಲೂ, ತುಂಬ ಸೆಕೆ ಆಗ್ತಿದೆ. ಸಂಜೆ 5:30 ಆಗಿದೆ. ಕರೆಕ್ಟು ಟೈಮ್ಗೆ ಫ್ಲೈಟ್ ಬಂತು, ಡಿಲೇ ಆಗಲೇ ಇಲ್ಲ. ಅಲ್ಲೂ ಅಷ್ಟೇ ಕರೆಕ್ಟ್ ಟೈಮ್ಗೆ ಹೊರಟು, ಇಲ್ಲೂ ಕರೆಕ್ಟ್ ಟೈಮ್ಗೆ ರೀಚ್ ಆಯಿತು.
ಎಷ್ಟು?
ತುಂಬ ಚೆನ್ನಾಗಿದೆ ಇಲ್ಲೂ.
290.
ಆ್ಯಂಡ್ ಇಲ್ಲೆಲ್ಲ ತುಂಬ ದಿನದಿಂದ ಮಳೆ ಆಗಿದೆ ಆ್ಯಂಡ್ ಎಲ್ಲ ಕಡೆ ಫ್ಲಡ್ ಅಂತೆ. ಬಟ್ ಈಗ ಏನು ಮಳೆ ಇಲ್ಲ. ಲಾಸ್ಟ್ ವೀಕೆಲ್ಲ ತುಂಬ ಮಳೆ ಅಂತ ಹೇಳ್ತಿದ್ರು, ಇವತ್ತೇನು ಮಳೆ ಇಲ್ಲ ಅಂತೆ ಈ ವೀಕಲ್ಲಿ. ಸೊ ನೋಡೋಣ, ಇವತ್ತು ಸಂಜೆ ನಾವು ಎಲ್ಲಿ ಹೋಗ್ತೀವಿ ಏನು ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಆ್ಯಂಡ್ ನನಗೂ ಇದು ಫಸ್ಟ್ ಫ್ಲೈಟ್ ಎಕ್ಸ್ಪೀರಿಯನ್ಸ್. ಆ್ಯಕ್ಚುಲಿ ತುಂಬಾ ಚೆನ್ನಾಗಿತ್ತು. ತುಂಬ ಎಂಜಾಯ್ ಮಾಡಿದೆ ನಾನು ಈ ಫ್ಲೈಟ್ ಜರ್ನಿನ. ಕೆಳಗಡೆಯಿಂದ ಕಾಣೋದೇ ಇಲ್ಲ ಆ್ಯಕ್ಚುಲಿ. ಮೇಲೆ ಹೋದ್ಮೇಲೂ ಅಷ್ಟೇ, ನಾವು ಕ್ಲೌಡ್ ಮೇಲಿರ್ತೀವಲ್ಲ, ಸೊ ಅಷ್ಟು ಕಾಣಲ್ಲ ಏನೂ. ಬಟ್ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ನನಗಂತೂ ಸಖತ್ ಇಷ್ಟ ಆಯಿತು ಫ್ಲೈಟ್ ಜರ್ನಿ. ಸೊ ನಿಮಗೆಲ್ಲ ಟ್ರಾವೆಲ್ ಮಾಡೋದು ಇಷ್ಟನಾ ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಕ್ಚುಲಿ ನನಗೆ ಟ್ರಾವೆಲ್ ಮಾಡೋದು ಅಂದರೆ ತುಂಬಾ ಇಷ್ಟ. ನೋಡಿ ಅವನು. ಆ್ಯಂಡ್ ಇದೇ ಕಾರಲ್ಲಿ ನಾವು ಇವತ್ತು ಹೋಗ್ತಾ ಇರೋದು. ಈಗ ನಾವು ಕಾಶಿ ಕಡೆಗೆ ಹೊರಟಿದ್ದೀವಿ. ಆ್ಯಂಡ್ ಈ ಕಾರಲ್ಲೇ ಇವತ್ತು ನಮ್ಮನ್ನ ಕರ್ಕೊಂಡೋಗಿ ಬಿಡ್ತಾರೆ ಅವರು.
ಏರ್ಪೋರ್ಟಿಂದ ನಮ್ಮ ರೂಮಿಗೆ 28 ಕಿಲೋಮೀಟರ್ಸ್ ಆಗುತ್ತೆ. ಸೊ ನಾವು ಕಾರ್ ತೊಗೊಂಡಿದ್ದೀವಿ. ಸೊ ಕಾರಲ್ಲಿ ಹೋಗ್ತಾ ಇದ್ದೀವಿ. ಸೊ ಈಗ ರೀಚ್ ಆದ್ವಿ ಇಲ್ಲಿಗೆ. ನಾವು ನಮ್ಮ ಲಗೇಜ್ನ ಮುಂದ್ಗಡೆ ಎತ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಕ್ಚುಲಿ ಇಲ್ಲಿಗೆ ಕಾರ್ ಬರಲ್ಲ, ಸೊ ಅಲ್ಲೇ ದೂರದಲ್ಲೇ ನಿಲ್ಲಿಸ್ತಾರೆ. ಅಲ್ಲಿಂದ ಇಲ್ಲಿಗೆ ಇಲ್ಲ ಸೈಕಲಲ್ಲಿ ಹೋಗಬೇಕು, ಇಲ್ಲ ಅಂದರೆ ಈ ಥರ ಯಾರಾದರೂ ಲಗೇಜ್ ಎತ್ಕೊಂಡು ಹೋಗೋರು ಸಿಗ್ತಾರೆ. ಸೊ ಈಗ ರೂಮಿಗೆ ಹೊರಟ್ವಿ.
ಎಸ್, ನಾವೀಗ ರೂಮಿಗೆ ಬಂದು ರೆಡಿಯಾಗಿ ಮತ್ತೆ ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಟೈಮ್ ಇಲ್ಲ ನಮಗೆ. ಸೊ ಈಗ ಹಸ್ತಿಘಾಟ್ ಹೋಗೋಣ ಅಂತ ಹೇಳಿದಾನೆ, ನೋಡೋಣ ಎಲ್ಲಿ ಹೋಗ್ತೀವಿ ಅಂತ ಗೊತ್ತಿಲ್ಲ.
ಕಾಶಿಗೆ ಬಂದಮೇಲೆ ನಾವು ಫಸ್ಟು ಟ್ರೈ ಮಾಡಿದ್ದು ಲಸ್ಸಿ. ಆ್ಯಕ್ಚುಲಿ ಲಸ್ಸಿ ಇಲ್ಲಿ ತುಂಬಾ ಫೇಮಸ್. ಸೊ ಲಸ್ಸಿ ತೊಗೊಂಡ್ವಿ, ತುಂಬ ಟೇಸ್ಟಿಯಾಗಿತ್ತು.
ಆ್ಯಕ್ಚುಲಿ ನಾವು ಅಸ್ಸಿ ಘಾಟ್ ಹೋಗೋಣ ಅಂದ್ಕೊಂಡ್ವಿ, ಬಟ್ ನಮ್ಮ ಗೈಡು ಅಲ್ಲಿ ಇಷ್ಟೊತ್ತಲ್ಲಿ ಗಂಗಾ ಆರತಿ ಮುಗ್ದಿರುತ್ತೆ ಬೇಡ ಅಂದರು. ಇನ್ನು 2 ಡೇಸ್ ಟೈಮ್ ಇದೆ ನಮಗೆ ಇಲ್ಲೆಲ್ಲ ಎಕ್ಸ್ಪ್ಲೋರ್ ಮಾಡೋಕ್ಕೆ. ಸೊ ಹಂಗಾಗಿ ಇವತ್ತು ನಾವು ಇದೇ ರೋಡಲ್ಲೇ ಏನಾದರೂ ನೋಡೋಣ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಇಲ್ಲಿ ಲೆಫ್ಟ್ ಹೋದರೆ ಈ ಬೋರ್ಡ್ ಇದೆಯಲ್ಲ, ಇಲ್ಲಿ ಗಾಂಧಿ ಚೌಕ್ ಇದು. ಇಲ್ಲಿಂದ ಲೆಫ್ಟ್ ಹೋದರೆ ಕಾಶಿ ವಿಶ್ವನಾಥ ಟೆಂಪಲ್. ಆ್ಯಂಡ್ ಈ ಸ್ಟ್ರೈಟ್ ರೋಡ್ ಇದೆಯಲ್ಲ, ಇಲ್ಲಿ ದಶಾಶ್ವಮೇಧ ಘಾಟ್. ಆ್ಯಕ್ಚುಲಿ ಇಲ್ಲೇ ನಮ್ಮ ರೂಮ್ ಇರೋದು. ಸೊ ಹಂಗಾಗಿ ಇಲ್ಲೇ ನಾವೆಲ್ಲ ಎಕ್ಸ್ಪ್ಲೋರ್ ಮಾಡೋಣ ಅಂದ್ಕೊಂಡಿದ್ದೀವಿ. ಆ್ಯಂಡ್ ನಮ್ಮ ಗುರುದು ಗೊತ್ತಿರೋರ್ದು ಹೋಟೆಲ್ ಇರೋದು ಇಲ್ಲೇ, ಅಯ್ಯರ್ ಹೋಟೆಲ್ ಅಂತ, ಇಲ್ಲೇ ತಮಿಳೇ ಅನಿಸುತ್ತೆ ಅದು. ಈ ರೋಡ್ ಫುಲ್ಲು ಶಾಪಿಂಗ್ ಸ್ಟ್ರೀಟ್ ಅಲ್ವಾ, ಸೊ ಎಲ್ಲ ಕಡೆ ಈ ರೀತಿ ಸ್ಟ್ಯಾಂಡಲ್ಲಿ ಇಯರಿಂಗ್ಸ್, ಬ್ಯಾಂಗಲ್ಸ್ ಮತ್ತು ನೆಕ್ ಪೀಸ್ಗಳು ಎಲ್ಲನೂ ಇಟ್ಕೊಂಡಿದ್ರು. ಯಾವ್ದು ತೊಗೊಂಡ್ರು 100 ರುಪೀಸ್. ಜುಮ್ಕಾಗಳಂತೂ ಇಷ್ಟಿಷ್ಟು ದೊಡ್ಡದಿತ್ತು, ಸಖತ್ ಚೆನ್ನಾಗಿತ್ತು ಎಲ್ಲ ನೋಡೋಕ್ಕೆ. ಬ್ಯಾಂಗಲ್ಸು ಅಷ್ಟೇ, ಎಲ್ಲ ಬೀಡ್ಸ್ದು. ಆ್ಯಂಡ್ ನಾವಲ್ಲಿ ಏನೋ ನೋಡ್ತಾ ಇದ್ದಾಗ ಇದು ನೈವೇದ್ಯ ತೊಗೊಂಡೋಗ್ತಿದ್ರು. ಇದು ಕಾಶಿ ವಿಶ್ವನಾಥಂಗೆ ನೈವೇದ್ಯ ಅಂತೆ. ಎಲ್ಲ ಬೆಳ್ಳಿ ಬುಟ್ಟಿಗಳು ನೋಡಿ, ಎಲ್ಲನೂ ಏನೋ ಮಂತ್ರ ಹೇಳ್ಕೊಂಡು ಜೋರಾಗಿ ತೊಗೊಂಡು ಹೋಗ್ತಾಯಿದ್ರು. ಸೊ ಅಲ್ಲಿ ಅದನ್ನ ನೋಡಿಕೊಂಡು ನಾವು ಊಟಕ್ಕೆ ಹೋದ್ವಿ. ನಮ್ಮ ರೂಮ್ ಇರೋ ರೋಡ್ ಇದು. ಆ್ಯಕ್ಚುಲಿ ನಾವು ಊಟ ಮಾಡಿದ್ದು ಅಯ್ಯರ್ ಅಂತ, ಅಯ್ಯರ್ ಹೋಟೆಲು. ಸೊ ಅದು ತಮಿಳಿಯನ್ಸ್ ಅವ್ರದ್ದು, ಅವ್ರ ಕಡೆಯಿಂದನೇ ನಮಗೆ ಇಲ್ಲೆಲ್ಲ ಬುಕ್ ಆಗಿರೋದು. ಅವರು ನಮ್ಮ ಗುರುಗೆ ಪರಿಚಯ ಇದ್ದಾರೆ. ಸೊ ಅವರು ಎಲ್ಲನೂ ಮಾಡಿಕೊಟ್ಟಿರೋದು ಇಲ್ಲಿ. ಸೊ ತುಂಬ ಚೆನ್ನಾಗಿತ್ತು ಎಲ್ಲ. ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನನ್ನ ಟ್ರಾವೆಲಿಂಗ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching. And ಇನ್ನಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಸ್, ಕಾಶಿ ವೀಡಿಯೋಸ್ ಎಲ್ಲ ಬರುತ್ತೆ. ಸೊ ವೆಯ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಬಾಯ್ ಬಾಯ್.